V Royal Newsಗೆ ಸರ್ವರಿಗೂ ಸ್ವಾಗತ. ಆಗ್ನೇಯ ಶಿಕ್ಷಕರ ಕ್ಷೇತ್ರ ಚುನಾವಣೆಯು ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ ಕ್ಷೇತ್ರದ ವ್ಯಾಪ್ತಿಯನ್ನು ಹೊಂದಿರುತ್ತದೆ. ಹರಿಹರ ಕ್ಷೇತ್ರದಲ್ಲಿ ಶಿಕ್ಷಕರು ತಮ್ಮ ತಮ್ಮ ಅಭ್ಯರ್ಥಿ ಪರ ಮತ ಚಲಾಯಿಸಿದರು. ಹರಿಹರ ತಾಲೂಕಿನಲ್ಲಿ ಒಟ್ಟು 461 ಮತಗಳಿದ್ದು 448 ಮತ ಚಲಾವಣೆಯಾದವು. BJP ಅಭ್ಯರ್ಥಿ YA Narayanaswamy ಮತ್ತು ಚಂದ್ರಶೇಖರ್ ಪೂಜಾರಿ ಮಾತನಾಡಿದರು. Congress ಅಭ್ಯರ್ಥಿ ಪರ ನಂದಿಗಾವಿ ಶ್ರೀನಿವಾಸ್, LB Hanumanthappa ಮಾತನಾಡಿದರು. ಪಕ್ಷೇತರ ಅಭ್ಯರ್ಥಿ ಪರ ಜಯಣ್ಣ ಮತ್ತು ರೇಖಾ ಮಾತನಾಡಿದರು.
ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇವತ್ತು ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 4ರವರೆಗೆ ಮುಗಿದಿದೆ. ಚುನಾವಣೆ 95% ಅಷ್ಟು ಸರಿಸುಮಾರು ಮತದಾನ ಆಗಿದೆ. ಈ ಚುನಾವಣೆಯಲ್ಲಿ ನಾನು ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷದ ಮೈತ್ರಿ ಅಭ್ಯರ್ಥಿ, NDA ಅಭ್ಯರ್ಥಿ, ನಾನು ಇಂಡಿಯಾ ಅಲ್ಲ, NDA ಅಭ್ಯರ್ಥಿ. ಈ ಕ್ಷೇತ್ರದಲ್ಲಿ 20 ವರ್ಷಗಳಿಂದ ಕೆಲಸ ಮಾಡಿದ್ದೇನೆ. ಶಿಕ್ಷಕ, ಉಪನ್ಯಾಸಕ, ಶಿಕ್ಷಣ ಸಂಸ್ಥೆಗಳ ಒಲವನ್ನು ಗಳಿಸಿದ್ದೇನೆ, ಪ್ರೀತಿಯನ್ನು ಗಳಿಸಿದ್ದೇನೆ. ಅವರ ಕುಟುಂಬದಲ್ಲಿ ಒಬ್ಬನಾಗಿ ಜೀವನ ಮಾಡ್ತಾ ಇದ್ದೇನೆ. ಹಾಗಾಗಿ ನನ್ನನ್ನು ಈ ಭಾಗದಲ್ಲಿ 3 ಬಾರಿ ಗೆಲ್ಲಿಸಿದ್ರು. ಇವತ್ತು 4ನೇ ಬಾರಿಗೆ ಚುನಾವಣೆ. ನನಗೆ ವಿಶ್ವಾಸ ಇದೆ, ಇವತ್ತು ತುಮಕೂರು ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಎಲ್ಲ ಮತಗಟ್ಟೆಗೆ ಹೋಗಿದ್ದೆ. ನನ್ನ ಶಿಕ್ಷಕ ಸಮುದಾಯದ ಅಪೂರ್ವವಾದ ಬೆಂಬಲ, ಸಾವಿರಾರು ಜನ ಶಿಕ್ಷಕರು ನಮ್ಮ ಧ್ವನಿ YAN ಅವರನ್ನು ಉಳಿಸ್ಕೋಬೇಕು ಅನ್ನುವ ಭಾವನೆಯೊಂದಿಗೆ ಬಹಳ ಗಟ್ಟಿಯಾಗಿ ಕೆಲಸ ಮಾಡಿದ್ದಾರೆ. ನಾನು ಒಂದು ಮಾತಲ್ಲಿ ಇಷ್ಟಪಡ್ತಾ ಇದ್ದೇನೆ, 3 ಬಾರಿ ಎಷ್ಟು ಓಟ್ ಬಂದಿತ್ತು ಅದಕ್ಕಿಂತ ಜಾಸ್ತಿ ಓಟಲ್ಲಿ ಈ ಸಲ ಗೆಲ್ತೀನಿ ವಿಶ್ವಾಸ 100ಕ್ಕೆ 100 ಭಾಗ ಇದೆ.
ನಿಮಗೂ ಗೊತ್ತು, ನನಗೂ ಗೊತ್ತು, ಈ ಚುನಾವಣೆಯಲ್ಲಿ Congress ಅವರು, ಇಂಡಿಪೆಂಡೆಂಟ್ ಅವರು ಬೇರೆ ಬೇರೆ ಏನೇನೋ ಕರಾಮತ್ ನಡೆಸಿದ್ರು. ಆ ಕರಾಮತ್ಗೆ ಶಿಕ್ಷಕರು ಯಾರು ಫಿದಾ ಆಗಲಿಲ್ಲ, ಶಿಕ್ಷಕರು ಸೊಪ್ಪು ಆಗಲಿಲ್ಲ. ಅವ್ರಿಗೆ ಗೊತ್ತಿದೆ, YAN ಒಬ್ಬರೇ ನಮ್ಮ ಧ್ವನಿ, ನಮ್ಮ ಜೊತೆಗಿರೋರು, ಕಷ್ಟ ಸುಖ ಭಾಗಿಯಾಗೋರು ಅಂತ. ಒಂದು ಕಡೆ BJP ಮತ್ತು JDS ಮೈತ್ರಿ ಸರ್ಕಾರ ಈ ರಾಜ್ಯದಲ್ಲಿ ಯಾವ ಯಾವ ಕಾಲಘಟ್ಟದಲ್ಲಿ ಬಂದಿದೆಯೋ ಎಲ್ಲ ಕಾಲಘಟ್ಟದಲ್ಲಿಯೂ ಶಿಕ್ಷಕರ ಪರ ನಿಲುವು, ಶಿಕ್ಷಣದ ಪರ ನಿಲುವು, ವಿದ್ಯಾರ್ಥಿಗಳ ಪರ, ದೇಶದ ಭವಿಷ್ಯದ ಪರ ನಿಲುವುಗಳನ್ನು ತಗೊಂಡಿದೆ. Congress ಯಾವಾಗಲೂ ಶಿಕ್ಷಕರನ್ನ ಗೌರವವಾಗಿ ನಡೆಸಿಕೊಳ್ಳಲಿಲ್ಲ. Congress ಯಾವಾಗಲೂ ಶಿಕ್ಷಣ ಸಂಸ್ಥೆಗಳ ಅನುಕೂಲ ಮಾಡಲಿಲ್ಲ. ಮತ್ತೆ Congress ಯಾವಾಗಲೂ ವಿದ್ಯಾರ್ಥಿಗಳ ಹಿತ ಕಾಯಲಿಲ್ಲ. ಹಾಗಾಗಿ ಈ ಕ್ಷೇತ್ರದಲ್ಲಿ Congress ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಇದುವರೆಗೂ ಗೆದ್ದು ಇತಿಹಾಸ ಇಲ್ಲ. ಈ ಕ್ಷೇತ್ರದಲ್ಲಿ ಗೆದ್ದಿರೋದು 80% BJP, 20% JDS. ಅದು ಬಿಟ್ಟರೆ Congress ಗೆದ್ದಿಲ್ಲ. ಈ ಬಾರಿಯೂ Congress ಗೆಲ್ಲುವುದಿಲ್ಲ. ಈ ಬಾರಿ ಮೈತ್ರಿ ಅಭ್ಯರ್ಥಿ ನಾನು ಅತಿ ಹೆಚ್ಚಿನ ಮತಗಳಿಂದ ಗೆಲ್ತೀನಿ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ನಿಮಗೆಲ್ರಿಗೂ ಧನ್ಯವಾದ.
ಬಗ್ಗೆ ಒಂದು ವಿಷಯ ಗೊತ್ತಾಯ್ತು. ಕಳೆದ ಬಾರಿ ಚುನಾವಣೆ ಹೋಲಿಸ್ಕೊಂಡ್ರೆ ಈ ಬಾರಿ ನಿಮಗೆ ಆ ಒಂದು ವ್ಯವಸ್ಥೆಯಲ್ಲಿ ಮತ ತಗಂತೇನೆ ಅಥವಾ ಅದಕ್ಕಿಂತ ಮಟ್ಟದಲ್ಲಿ ಓಟ್?
ಅದೇ ಯಾವಾಗ ಹೇಳಿದ್ದಾನೆ, 3 ಬಾರಿಗಿಂತ ಜಾಸ್ತಿ ಯಾಕೆ ಹೇಳಿದೆ ಅಂದ್ರೆ ಹೇಳ್ಬಿಡ್ತೀನಿ, ವಿವರವಾಗಿ ಹೇಳ್ಬಿಡ್ತೀನಿ.
ಹಾಂ, 3 ಬಾರಿ. ಹಾಂ, ಹೌದು.
ಮೊದಲನೇ ಬಾರಿಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಾಗ ನನಗೆ ಗೆಲ್ಲುವುದಕ್ಕೆ 65 ಮತ ಕಡಿಮೆ ಇತ್ತು. ಮೊದಲನೇ ಪ್ರಾಶಸ್ತ್ಯ ಮತ 65 ಕಡಿಮೆ ಇತ್ತು. ಎರಡನೇ ಬಾರಿ BJP ಅಭ್ಯರ್ಥಿಯಾಗಿ ಗೆದ್ದಾಗ ನನಗೆ 650 ಮತ ಕಡಿಮೆ ಇತ್ತು. ಮೂರನೇ ಬಾರಿಗೆ BJP ಮುಖಾಂತರ ಬಂದಾಗ 280 ಮತ ಕಡಿಮೆ ಇತ್ತು. ಅದು ಫಸ್ಟ್ ರೌಂಡ್ಗೆ ನನಗೂ ಪ್ರತಿಸ್ಪರ್ಧೆಗೂ ಭಾರಿ ಅಂತರ ಇದೆ, ಆದರೆ ಗೆಲ್ಲೋದಕ್ಕೆ. ಈ ಬಾರಿ ನಾನು ಮೊದಲನೇ ಪ್ರಯತ್ನ ಮತದಲ್ಲೇ ಹೈಯೆಸ್ಟ್ ಓಟ್ ತಗೊಂಡು ಗೆಲ್ತೀನಿ. ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ ತನಕ ಪೆಂಡಾಲ್ ಕೆಳಗೆ ಕೂತು ಮತದಾರರ ಮನವೊಲಿಸಿ ನನ್ನ ಗೆಲುವಿಗೆ ಶ್ರಮಿಸಿರುವಂಥ ಈ ಕ್ಷೇತ್ರದ ಶಾಸಕರಾದಂಥ BP Harish ಅಣ್ಣವರಿಗೆ, ಮಾಜಿ ಶಾಸಕರಾದಂಥ ಶಿವಶಂಕರಣ್ಣವರಿಗೆ, ಮಂಡಲ ಅಧ್ಯಕ್ಷರಿಗೆ, JDS ಅಧ್ಯಕ್ಷ ಪದಾಧಿಕಾರಿಗಳಿಗೆ, ಎಲ್ಲ ಹಿರಿಯರಿಗೆ, ನಮ್ಮ ಸಂಘದ ಪ್ರಮುಖರಿಗೆ, ಜನರಲ್ ಸೆಕ್ರೆಟರಿ ಅವರಿಗೆ, ನಮ್ಮ ಶಿಕ್ಷಕರಿಗೆ, ಎಲ್ಲ ಸಂಘಟನೆಯವರಿಗೆ, ಅವರಿಗೂ, ಮಹಿಳಾ ಘಟಕದ ಎಲ್ಲ ನಮ್ಮ.